K J news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ದಿನಾಂಕ ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಸಿರುಗುಪ್ಪ ತಾಲೂಕಿನ ನಗರಸಭಾ ಆಯುಕ್ತರಿಗೆ ನಾವು ಮಾತನಾಡಿಸಿದಾಗ ಅವರಿಂದ ಬಂದ ಉತ್ತರ ಹೀಗಿದೆ. ದಯಮಾಡಿ ಕ್ಯಾಮರಾವನ್ನು ಆನ್ ಮಾಡಬೇಡಿ, ನನ್ನಿಂದ ಏನು ಬೈಟ್ ತೆಗೆದುಕೊಳ್ಳಬೇಡಿ, ಏನೇ ಮಾತನಾಡುವುದಾದರೆ ಮಾತಿನ ಮೂಲಕ ಕೇಳಿ ನಾನು ಕೆಲಸ ಮಾಡುತ್ತೇನೆ ಎಂದು ಹೇಳುತ್ತಾರೆ. ನಮ್ಮ ಪ್ರಶ್ನೆಯಂತೆ ತಮಗೆ ನಾವು ಮುಂದುವರಿದು ಫಾರಂ ನಂಬರ್ ತ್ರೀಗೆ ಅರ್ಜಿ ಸಲ್ಲಿಸಿರತಕ್ಕಂತಹ ಫಲಾನುಭವಿಗಳಿಗೆ ಎಷ್ಟು ದಿನಗಳ ಒಳಗಾಗಿ ನೀವು ಅವರಿಗೆ ಉತ್ತರವನ್ನು ನೀಡಿ ಅವರಿಗೆ ಕಳಿಸುತ್ತೀರಿ ಎಂದು ಕೇಳಿದಾಗ ಅವರು ಹೇಳಿದ್ದು ಹೀಗೆ: ಏಳು ದಿನದ ಒಳಗೆ ನಾವು ಸಂಬಂಧಪಟ್ಟಂತಹ ಮಾಹಿತಿ ನೀಡಿ ಕೊಡುತ್ತೇವೆ ಎಂದು ಹೇಳಿದರು. ತಮ್ಮ ಸಮ್ಮುಖದಲ್ಲಿ ಅರ್ಜಿ ಸಲ್ಲಿಸಿದ ಫಲಾನುಭವಿ ಅಲ್ಲಿಗೆ ಬಂದು ವಿಚಾರಿಸಿದಾಗ ಅರ್ಜಿ ಸಲ್ಲಿಸಿದ ಸುಮಾರು ಒಂದು ತಿಂಗಳು ಕಳೆದರೂ ಸಹ ಯಾವುದೇ ರೀತಿಯ ಸ್ಪಂದನೆ ಇಲ್ಲ. ಆದ ಕಾರಣ ಅಧಿಕಾರಿಗಳು ಸ್ವಲ್ಪ ಹೊತ್ತು ಗೊಂದಲಕ್ಕೆ ಈಡಾದರು. ಇದಾದ ಬಳಿಕ ಮಾಹಿತಿ ಹಕ್ಕು ಅಧಿನಿಯಮದ ಅಡಿಯಲ್ಲಿ ಮಾಹಿತಿ ಕೇಳಿದಂತಹ ಫಲಾನುಭವಿಗೆ ಸುಮಾರು ತಿಂಗಳುಗಳ ಕಾಲ ಅಲೆದಾಡಿಸುವುದನ್ನು ಸಹ ಈ ಸಂದರ್ಭದಲ್ಲಿ ಕಾಣಬಹುದಾಗಿದೆ. ನಾವು ವಿಚಾರಿಸಿ ನಾವು ವಿಚಾರಣೆಯನ್ನು ವಿವರಿಸಿದಾಗ ತಕ್ಷಣವೇ ಸಂಬಂಧಪಟ್ಟಂತಹ ಅಧಿಕಾರಿಗಳನ್ನು ಕರೆಯಿಸಿ ಕೆಲವು ಅರ್ಜಿಗಳ ವ್ಯಕ್ತಿಗಳನ್ನು ಕರೆಯಿಸಿ ಅಲ್ಲೇ ಪರಿಹಾರ ನ್ಯಾಯ ಒದಗಿಸುವುದರ ಮೂಲಕ ಅವರುಗಳು ನಮಗೆ ಸ್ಪಂದನೆ ನೀಡಿದರು. ಮುಂದುವರಿದು ಯಾವುದೇ ಕಾರಣಕ್ಕೆ ನನ್ನನ್ನು ನೀವು ಬೈಟು ತೆಗೆದುಕೊಳ್ಳುವುದಾಗಲಿ ವಿಡಿಯೋ ಮಾಡುವುದಾಗಲಿ ಮಾಡಬೇಡಿ ಎಂದು ಅವರು ಹೇಳಿದರು. ಯಾಕೆ ಹೀಗೆ ಹೇಳ್ತಾ ಇದ್ದಾರೆ ಅಂತಕ್ಕಂಥದ್ದೇ ನಮಗೆ ಅರ್ಥ ಆಗ್ತಾ ಇಲ್ಲ. ಯಾಕೆ ಕ್ಯಾಮರಾ ಮುಂದೆ ಮಾತಾಡಲಿಕ್ಕೆ ಏನಾಗುತ್ತೆ? ಇದ್ದು ವಿಚಾರನ ನಾವೇನನ್ನ ಕದ್ದು ಮುಚ್ಚು ಏನನ್ನ ಇದೆಯಾ? ತಾವು ನಿಜವಾಗಲೂ ಜನಗಳ ಪರವಾಗಿ ಕೆಲಸ ಮಾಡೋ ಅಂತ ವ್ಯಕ್ತಿ ತಾವಾಗಿದ್ದೇ ನಿಜವಾದರೆ ಯಾಕೆ ತಾವು ಮುಜುಗರ ಪಡಬೇಕು? ಕ್ಯಾಮರಾ ನೋಡಿದ ತಕ್ಷಣ ಇಲ್ಲ, ಕ್ಯಾಮರಿಗೆ ನಾನು ಯಾವುದೇ ರೀತಿಯಿಂದ ಸ್ಪಂದನೆ ಕೊಡಲ್ಲ, ನಾನು ಪತ್ರಿಕೆಯ ಮೂಲಕ ನಾನು ಏನು ಹೇಳೋದಾದ್ರೆ ಬಾಯಿ ಮೂಲಕ ಅಂತ. ಆದರೆ ಬಾಯಿ ಮೂಲಕ ಹೇಳ್ತಕ್ಕಂಥ ವ್ಯಕ್ತಿ ಯಾಕೆ ಹಿಂಗೆ ಗಲಿಬಿಲಿಗೆ ಒಳಗಾಗ್ತಾನಂತಕ್ಕಂಥದ್ದೇ ನಮ್ಗೆ ಅರ್ಥ ಆಗ್ತಿಲ್ಲ. ಮುಂದಿನ ದಿನಗಳಲ್ಲಿ ಕಾದು ನೋಡೋಣ. ಈಗಾಗಲೇ ಸುಮಾರು ವಿಷಯಗಳನ್ನು ಸಹ ನಾವು ಈಗ ನಮ್ಮ ಪತ್ರಕರ್ತರು ಸಹ ರೈಟಿಂಗ್ನ ಮೂಲಕ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಯಾವ ರೀತಿಯಾದಂತಹ ಸ್ಪಂದನೆ ಮಾಡಿ ಅವರು ತಿಳಿಸ್ತಾರೆ ಅಂತಕ್ಕಂಥದ್ದನ್ನ ನೋಡೋಣ. ಸರ್, ನೀವೇನು ಮಾಹಿತಿ ಹಕ್ಕು ಅಧಿನಿಯಮದ ಅಡಿಯಲ್ಲಿ ಕೇಳಿದೀವಿ ಅಂತಂದೇಳಿ ಇವತ್ತು ಈ ಒಂದು ಪಟ್ಟಣ ಪಂಚಾಯಿತಿ ಅಂದರೆ ನಗರಸಭೆಗೆ ಬಂದಿದ್ದೀರಿ, ಏನು ಸಿರುಗುಪ್ಪಕ್ಕೆ.
ಏನ್ಗೋಸ್ಕರ ಏನಾಗಿದೆ ನಿಮಗೆ, ಯಾಕೆ ಅವರು ಡಿಲೇ ಮಾಡ್ತಾಯಿದಾರ ಅಂತಕ್ಕಂಥದ್ದನ್ನು ಹೇಳಿ ಸರ್.
ನಾವು ಆರ್ ಟಿ I ಆ್ಯಕ್ಟಲ್ಲಿ ನಾವು ಅಡ್ವೊಕೇಟ್ ಮುಖಾಂತರ, ಅಡ್ವೊಕೇಟ್ ಲೆಟ್ರಲ್ಲಿ ನಾವು ಆರ್ ಟಿ I ಮುಖಾಂತರ, ಆರ್ ಟಿ I act ಮುಖ ಮುಖಾಂತರ ನಾವು ಅರ್ಜಿ ತಲ್ ಸಲ್ಲಿಸಿ ಆರು ತಿಂಗಳಾಗಿದೆ ಸರ್.
ಹಾಂ,
ಅಡ್ಡಾಡೋದಕ್ಕೆ ಆರು ತಿಂಗಳಾಗಿದೆ, ಇಲ್ಲಿವರೆಗೂ ರೆಸ್ಪಾನ್ಸ್ ಇಲ್ಲ. ಯಾವಾಗ ಬಂದರೂ ನಾಳೆ ಬರ್ರಿ, ಸಾಯಂಕಾಲ ಬರ್ರಿ, ಹಿಂಗೆ ತಿರುಗಿಸ್ತಿದ್ದಾರೆ. ಆರು ತಿಂಗಳಿಂದ ನಾವು ಬಳ್ಳಾರಿಯಿಂದ ಬರಬೇಕು. ನಾವು
ನೀವು ಕೇಳಿರತಕ್ಕಂಥ ಮಾಹಿತಿ ಏನು?
ನಾವು ಪ್ರಾಪರ್ಟಿದು ಅದು ಮುಟೇಷನ್ ಆಗಿರುತ್ತಲ್ಲ, ಅದರ ದಾಖಲಾತಿ ಕೇಳಿದ್ವಿ, ಯಾರಿಂದ ಯಾರಿಗಾಗಿದೆ.
ಹ್ಞೂ ಹ್ಞೂ ಹ್ಞೂ
ಫಸ್ಟು ಆ ಪ್ರಾಪರ್ಟಿ ಇದ್ದಿದ್ದು ನಮ್ಮ ತಾತ ಹೆಸರಲ್ಲಿ.
ಹ್ಞೂ
ಅವರು ಸಬ್ ರಿಜಿಸ್ಟ್ರಲ್ಲಿ ಅವರು ಒಬ್ಬನೇ ಮಗ ಅಂತೇಳಿ ಅವರು ನಮ್ಮ ದೊಡ್ಡಪ್ಪ ಅವರು ಅವರು ಒಂದೇ ಅವರೊಂದೇ ಮಾಡ್ಕೊಂಬಿಟ್ಟಿದ್ದಾರೆ.
ಹ್ಞೂ
ನಮಗೆ ಪ್ರಾಪರ್ಟಿ ಲೀಗಲಲ್ಲಿ ನಾವು ಕ್ಲೈಮ್ ಮಾಡಬೇಕಂದ್ರೆ ಖಾತಾ ಆದರೂ ಬೇಕು, ಇಲ್ಲ ಮುಟೇಷನ್ ಆದರೂ ಬೇಕಂತ ಕೇಳ್ತಾ ಇದ್ದಾರೆ ಲಾಯರ್ಸು.
ಹ್ಞೂ ಹೌದು.
ಮತ್ತು ಕೋರ್ಟಲ್ಲಿ ಕೋರ್ಟಲ್ಲಿ ಪ್ರಾಪರ್ ಖಾತಾ ಬೇಕಂತ ಕೇಳ್ತಾ ಇದ್ದಾರೆ. ನಾವು ಅದಕ್ಕೆ ಆರು ತಿಂಗಳಿಂದ ಅಡ್ಡಾಡ್ತಾ ಇದ್ದೀವಿ, ಇನ್ನೂ ಕೊಡ್ತಾ ಇಲ್ಲ ಮಾಹಿತಿ.
ಮತ್ತು ಈಗ ಇವ್ರು ಈಗ ಹೋಗಿದ್ರಲ್ಲ, ನಿಮ್ಗೆ ಏನಂತ ಹೇಳಿದ್ರು ಅವರು? ಏನು ಸ್ಪಂದನೆ ಮಾಡಿದಾರ?
ಬರೀ ಅಷ್ಟೇ ಹತ್ತು ನಿಮಿಷ ಅಂತಾರೆ, ಈಗ ಲಂಚ್ ಅವರ್ ಆಗುತ್ತೆ, ಹೋಗ್ಬಿಡ್ತಾರೆ. ಮತ್ತು ಸಾಯಂಕಾಲ ಯಾರೂ ಸಿಗಲ್ಲ. ಬರೀ ತಿರ್ಗದೆ ನಾವು, ಬರೀ ಚಾರ್ಜ್ ಇಟ್ಕೊಂಡು ಬರಬೇಕು ಬಳ್ಳಾರಿಯಿಂದ. ನಾವು ಕೆಲಸ ಕಾರ್ಯ ಎಲ್ಲ ಬಿಟ್ಟು ಬರಬೇಕು, ಹೋಗ್ಬೇಕು ಬಳ್ಳಾರಿಯಿಂದ.
ಯಾವ ಊರು ನಿಮ್ಮದು? ಎಲ್ಲಿಂದ? ಬಳ್ಳಾರಿ. ಬಳ್ಳಾರಿನ ಅಲ್ಲ, ಬಳ್ಳಾರಿನ ಟೌನಾ ಅಥವಾ ಏನಾರ ಮುಂದೆ ಏನಾರ ಗ್ರಾಮೀಣ?
ಬಳ್ಳಾರಿಯಿಂದ ಸಿರುಗುಪ್ಪಗೆ ಬರಬೇಕು. ಹಳ್ಳಿ ಬಳ್ಳಾರಿನೇ, ಬಳ್ಳಾರಿ ಸಿಟಿನೇ.
ಬಳ್ಳಾರಿ ಟೌನ್. ಯಾವ ವಾರ್ಡ್ನಿಂದ ಬಂದಿದ್ದೀರಿ?
ಆಂಧ್ರಾಳ್, ಹಾಂ, ಕಣಕಲ್ ರೋಡ್ ಆಂಧ್ರಾಳಿಂದ ಬರ್ಬೇಕು ನಾವು, ಅಪ್ ಆ್ಯಂಡ್ ಡೌನ್ ಮಾಡಬೇಕು.
ಅಂದ್ರಾಳ. ಅಂದ್ರಾಳ. ಓಹೋ, ಈಗಾಗಲೇ ನೀವು
ಈ ಆರ್ ಟಿ I ಆ್ಯಕ್ಟ್ಗೆ ಬೆಲೆ ಇಲ್ಲ ಅಂತ ಕಾಣ್ತಾ ಇದೆ.
ಮತ್ತು ಇದ್ರ ಇವರು ರೆಸ್ಪಾನ್ಸ್ ಏನು ಮಾಡಿಲ್ಲ ಅಂತೀರಾ?
ಇಲ್ಲ, ಕೊಡ್ತಾನೇ ಇಲ್ಲ.
ಮತ್ತು ನೀವು ಮೇಲ್ಮನೆಗೆ ಹೋಗ್ಬೋದಲ್ಲ?
ಅಡ್ವೊಕೇಟು ಅಲ್ಲಿಗೆ ಬಿಡು, ನಿಂದು ಏನಪ್ಪ ಆಗ್ತಾ ಇಲ್ಲ ಡಾಕ್ಯುಮೆಂಟು, ನಿನ್ನ ಬೇರೆ ಅಡ್ವೊಕೇಟ್ ನೋಡೋ ನೋಡ್ಕೊ ಅಂತಿದ್ದಾರೆ.
ಇವರು ಮಾಡೋಂಥ ನಿರ್ಲಕ್ಷ್ಯದಿಂದ ನಿಮಗೆ ಆಗಿರ್ತಕ್ಕಂಥ ವಕೀಲರು ಈ ಥರ ಸ್ಪಂದನೆ ಕೊಡ್ತಾ ಇದ್ದಾರೆ.
ಹಾಂ, ತೊಂದರೆ. ಹ್ಞೂ,
ಮುಂದೆ ಏನು ಮಾಡ್ಬೇಕಂತ ಮಾಡಿರಿ ಉದ್ದೇಶ?
ಡಿ ಸಿನ ಭೇಟಿಯಾಗಬೇಕು. ಇವತ್ತು ಇವ್ರು ಕೊಟ್ಟಿಲ್ಲ ಅಂದರೆ ನಾಳೆ ಡಿ ಸಿ ಹೋಗಿ ಭೇಟಿ ಆಗ್ತೀನಿ. ಅಲ್ಲೇ ಡಿ ಸಿ ಹತ್ರನೇ ಅನಿರ್ದಿಷ್ಟ ನಿರ್ದ ಅದು ಏನು ಅದು ಅಲ್ಲೇ ಅಲ್ಲೇ ಕೂಡ್ಬೇಕಂತಿದ್ದೀನಿ ನಾನು ಡಿ ಸಿ ಆಫೀಸಲ್ಲೇ.
ಹಾಂ,
ನನಗೆ ಹಾಂ ಸ್ಟ್ರೈಕ್ ಮಾಡಲೇಬೇಕು.
ಒಟ್ಟು ಸ್ಟ್ರೈಕ್ ಮಾಡ್ಬೇಕಂತ ನಂದಿರಿ, ಸ್ಟ್ರೈಕ್ ಕೂದ ಕೂಡ್ಬೇಕಂತ ನೀವು ಮಾಡಿದ್ದೀರಿ.
ಹೌದು ಹೌದು.
ಹ್ಞೂ, ನಿಮ್ಮ ಹೆಸರು?
ರಾಜೇಂದ್ರ ಪ್ರಸಾದ್ ಅಂತ.
ತಂದೆ ಹೆಸರು?
ಸತ್ಯನಾರಾಯಣ ಶೆಟ್ಟಿ ಲೇಟ್.
ಸತ್ಯನ. ಅವ ಅವ ನಿಮ್ಮ ಹೆಸರಲ್ಲೇ ಇದೆಯಾ ಅದು?
ಇಲ್ಲ, ನಮ್ಮ ತಾತ ಹೆಸರಲ್ಲಿತ್ತು.
ನಿಮ್ಮ ತಾತ ಹೆಸರಲ್ಲಿ ಖಾತಾ ಉತ್ತರ ಮಾಡ್ಕೋಬೇಕಂತ ನೀವು ಬಂದಿದ್ದೀರಾ?
ನಮ್ಮ ತಾತ ಹೆಸರಲ್ಲಿತ್ತು ಪ್ರಾಪರ್ಟಿ, ನಮ್ಮ ತಾತ ಹೆಸರಲ್ಲಿತ್ತು. ಅದನ್ನು ನಮ್ಮ ದೊಡ್ಡಪ್ಪ ಅವರು ಅವ್ರು ಒಬ್ಬನೇ ಮಗ ಅಂತೇಳಿ ಅವ್ರು ಮಾಡ್ಕೊಂಡಿದ್ದಾರೆ.
ಮುಟೇಶನ್. ಹ್ಞೂ,
ಅದು ನಮಗೆ ಮೊನ್ನೆ ಗೊತ್ತಾಗಿದೆ.
ಪ್ರಾಪರ್ಟಿ ಇರೋದು ಎಲ್ಲಿ ಸರ್ ಅದು?
ಸಿರುಗುಪ್ಪನೇ, ಸಿರುಗುಪ್ಪ ಸದಾಶಿವನಗರ ಪ್ರಾಪರ್ಟಿ.
ಸಿರುಗುಪ್ಪ. Thank you.
ಪತ್ರಿಕೆ ಧರ್ಮನ ಮೀರಕ್ಕೆ ಹೋಗ್ಬೇಡಿ ದಯವಿಟ್ಟು. ನಿಮ್ಗೆ ಪತ್ರಿಕೆ ಧರ್ಮ ಏನಾದ್ರು ಪಾಲಿಸ್ರಿ ಅಷ್ಟೇ ದಯವಿಟ್ಟು. ನಿಮ್ಮ ರಿಕ್ವೆಸ್ಟ್ ಅಂತ ಏನು ಸುದ್ದಿ ಮಾಡ್ತೀರಲ್ಲ, ಸುದ್ದಿ ನಾನು ಆಗಲೇ ಹೇಳಿದೆ, ನಿಮ್ಗೆ ಏನು ಮಾಹಿತಿ ಬೇಕೆಲ್ಲ ಮಾಹಿತಿ ಕೊಟ್ಟಿದ್ದೀನಿ ನಿಮ್ಗೆ.
ಅಲ್ಲ, ನಾವು ಪತ್ರಿಕೆ ಮಾಲಿ ಪಾಲಿಸ್ತೀವಿ ಸರ್. ಈಗ
ಮಾಹಿತಿ ತೊಗೊಂಡು ಮಾಡ್ರಿ ರಿಪೋರ್ಟ್. ಯಾರು ಬಂದ್ರೆ ನಿಮ್ಗೆ ಬೇಡ ಅಂದೀವಿ
ಸರ್, ನಾವು ಲೋಕಲ್ ಭಾಳಷ್ಟು ಕಂಪ್ಲೇಂಟ್ ಬಂದಿದ್ದಾವೆ, ನಾವು ಮಾಡಿಲ್ಲ ಸುದ್ದಿ. ಎದಕ್ಕೆ ಮಾಡಿಲ್ಲ ಅಂದರೆ ಮಾಡ್ತಾರ ಮಾಡ್ತಾರ ಅಂತ ಸುಮ್ಮನಿದ್ದೀವಿ.
ಒಂದು ವಿಶ್ವಾಸ ಇಟ್ಕೊಂಡು ನಾವು ಇದೀವಿ.
ಅದ್ರ ಸಲುವಾಗಿ ವಿಷಯ ನಿಮ್ಮ ಬಗ್ಗೆ ಗೊತ್ತಾಯಿತು, ವರ್ಕ್ ಮಾಡ್ತಾರ ಅಂತ ಗೊತ್ತಾಯಿತು, ಅದಕ್ಕೆ ನಾನು ಸುಮ್ಮನೆ ಬಿಟ್ಟೀನಿ.
ಸರ್. ನಾನು ಆಗ್ಲಿಂದ ನಿಮ್ಗೆ ಹೇಳೀನಿ, ನಾನು ಅವಾಗಿಂದ ಹೇಳಿದ್ದೀನಲ್ಲ, ವಿಶ್ವಾಸ ಮಾಡ್ರಿ.
ಹೌದು
ಒಬ್ಬ ಒಂದು ಒಮ್ಮೆಗೆ ವ್ಯವಸ್ಥೆನ ಚೇಂಜ್ ಮಾಡೋಕ್ಕಾಗಲ್ಲ, ಡೇ ಬೈ ಡೇ ಗ್ರಾಜುವಲ್ ಆಗಿ ಚೇಂಜ್ ಆಗ್ತಂತ ನಿಮ್ಗೆ ಹೇಳಿದ್ದೀನಿ.
ಹೌದು ಹೌದು.
ನೀವೆಲ್ಲ ಅರ್ಥ ಮಾಡ್ಕೊಂತ ಅನ್ಕೊಂತೀನಿ. ಯಾರಿಗೆ ನೋವಾಯ್ತು ಅಂದ್ರೆ ಕರ್ಕೊಂಬರ್ರಿ, ನನ್ನ ಜೊತೆ ಮಾತಾಡ್ಲಿ, ಏನಾಗಿದೆ ಅಂತ ಪರಿಹಾರ ಮಾಡೋಣ. ಅದು ಬಿಟ್ಕೊಂಡು ಹೋದಾಗ ಇದು ಮಾಡ್ಕೊಂಕ.
ಯಾ ನೋವಾದ ಮನುಷ್ಯನ ಕರಿಯಪ್ಪ ಇಲ್ಲಿ ಒಳಗೆ ಕರಿ, ನೋವಾದ ಮನುಷ್ಯನ ಕರಿ ಇಲ್ಲಿ.
ಹ್ಮ್
ಮತ್ತು ಇವರು ನೋವಾದವ್ರೆ ಸರ್ ತಿಂಗಳಿಂದ ಇವರೇ.
ಏನ್ರಿ? ಹ್ಮ್, ಆಯ್ತು, ಏನಿದೆ ಸರ್ ಹೇಳಿ.
ಸರ್, ಇದು ನಮಗೆ ನಾನು ಕೊಟ್ಟು ಒಂದು ತಿಂಗಳಾಯ್ತು ಸರ್.
ಸರಿ, ನೀವು ದಯವಿಟ್ಟು ಕ್ಯಾಮ್ರಾ ಆನ್ ಮಾಡಿದ್ರೆ ಬಂದ್ ಮಾಡಿ ದಯವಿಟ್ಟು.
ತಿಂಗಳು ಹದಿನೈದು ದಿನ ನಾನು ತಗೊಂಡು ಮೊಬೈಲ್ ಬೋರ್ಡ್ ಇದ್ದು ತಗೊಂಡು ಮತ್ತೆ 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 ನಾವು ಟೀಚರ್, ನಾವು ಒಂದು ಹಾಂ ಹೇಳಿ ಹೇಳಿ ಸಾಕು ಸರ್, ಒಂದು ಇಪ್ಪತ್ತು ಸಾವಿರ.
ಹಾಂ ಹಾಂ ಓಕೆ ಹಾಂ ಹ್ಞೂ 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 ಅಪ್ಲೈ ಆಯ್ತಾ? ಹ್ಞೂ ಆಯ್ತು. ಈ ಥರ ಏನಿರ್ತಲ್ಲ ಸರ್, ದಯವಿಟ್ಟು ನೀವು ಹಿಂಗೆ ಭಾಳ ನೋವಾಗುತ್ತಾನೆ ಕಾಯಕ್ಕೆ ಹೋಗ್ಬೇಡ್ರಿ. ಏನಿದೆಲ್ಲ ಒಂದು ನಿಮ್ಮ ತೊಂದರೆ ಅದನ್ನು ಬರೆದು ಲಿಖಿತವಾಗಿ ಕಂಪ್ಲೇಂಟ್ ಕೊಡ್ರಿ, ನನಗೆ ಸಾಲ್ವ್ ಮಾಡಿ ಕೊಡ್ತೀನಿ, ಆಯ್ತಾ?
ಇಲ್ಲ ಸರ್, ಈಗ ನಿನ್ನೆ ಬಂದಿದ್ದೆ, ನೀವು ಇದ್ದಿದ್ದಿಲ್ಲ.
ಹ್ಞೂ ಹ್ಞೂ
ನಾನು ಬ ನೀವು ಬಂದಿದ್ದು ನಿಮ್ಮದು ಮಾತ್ರ ನಿಮ್ಮದು ಕಾಣುತ್ತೆ.
ಇರ್ಲಿ, ತೊಂದರೆ ಇಲ್ಲ ಸರ್. ನಿಮ್ಗೆ ಕಷ್ಟ ಆಯ್ತಲ್ಲ, ಕಷ್ಟ ಆದದನ್ನ ನೀವೇನಂದ್ರೆ ಲಿಖಿತವಾಗಿ ಬರ್ಕೊಟ್ಟು ಹೋಗ್ಬೇಕು.
ಹಾಂ ಹಾಂ
ಬರ್ಕೊಟ್ಟು ಹೋದ್ರೆ ಮೇಲೆ ಆ್ಯಕ್ಷನ್ ತೊಗೊಂತೀವಿ
ಹಾಂ
ಇದು ಅರ್ಜಿ ಆದಮೇಲೆ ಮತ್ತೆ ಲಿಖಿತವಾಗಿ ಕೊಡಬೇಕು ಅಂತ ಹೇಳ್ತದಾರ ಅವರು.
ಯಾರ ಬಗ್ಗೆ ಅಂತ. ಹಾಂ ಹಾಂ ನಿಮ್ಗೆ ತೊಂದರೆ ಇದೆ ಅಂತ ಹೇಳ್ತಾರಲ್ಲ, ತೊಂದರೆ ಅದ ಕಷ್ಟ ಇದೆ ಅಂತ ಹೇಳ್ತಾರಲ್ಲ, ಇಂದ್ ಯಾರು ನಿಮ್ಗೆ ಸತಾಯಿಸ್ಯಾರ, ಯಾವ ಸಿಬ್ಬಂದಿ ನಿಮ್ಗೆ ತೊಂದರೆ ಕೊಟ್ಟಾರ, ಯಾರು ಅಲ್ದಾರಿಸ್ಯಾರ, ಅವ್ರು ಹಿಂಗೆ ತೊಂದರೆ ಕೊಟ್ಟಾರ ಅಂತ ಹೇಳಿ ಬರೆದು ಕೊಡ್ರಿ, ಅವ್ರ ಮೇಲೆ ಆ್ಯಕ್ಷನ್ ಮಾಡ್ಸೋಣ ಅಂತ ಹೇಳ್ತೀನಿ ನಾನು.
ಹಾಂ ಹಾಂ ಬರೀ ಬಂದಾಗೆಲ್ಲ ನೀವು ನೆಕ್ಸ್ಟ್ ವಾರ, ಇನ್ನೊಂದು ವಾರ, ಇನ್ನೊಂದು ವಾರ ಹಂಗೆ ಹೇಳ್ಕೊಂತ ಇರ್ತಾರೆ ಸರ್.
ಆಯ್ತು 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 ಆಯ್ತು. ನೀವು ಶಿಕ್ಷಕರೇ, ನಿಮ್ಗೆ ಹೆಚ್ಚು ಹೇಳೋದು ಬೇಕಿಲ್ಲ.
ಹಾಂ ಹಾಂ
ಹಂಗೆ ಯಾರು ನಿಮ್ಗೆ ಸತಾಯಿಸ್ಯಾರ ಅವ್ರ ಮೇಲೆ ದೂರು ಕೊಡ್ರಿ ಅಂತ ಹೇಳ್ತಿದ್ದೀನಿ ನಾನು, ಅವ್ರ ಮೇಲೆ ಆ್ಯಕ್ಷನ್ ಮಾಡೋಣ ಅಂತ.
ಆಯ್ತು, ಈಗ ಆಗುತ್ತೆ ಸರ್ ಈಗ.
ಹ್ಞೂ ಹ್ಞೂ ಆಗಿದೆ ಅಂತ ನೋಡ್ರಿ, ಆಗಿದೆ ಅಂತ ನಿಮ್ದು.
ಆಯ್ತು.
ಎಲ್ಲಾನು ಮಾಡ್ತಾ ಇದ್ದೀವಿ, ಪೆಂಡಿಂಗ್ ಬಿದ್ದೆಲ್ಲ ಕೂತಾರ
ಫೆಬ್ರವರಿಯಿಂದ ವಾಟ್ಸಪ್ ಆಗ್ತಾ ಇದೆ.
ಹಾಂ.
ಕೇಳ್ರಿ ಅವ್ರು, ಕೇಳ್ರಿ ಸರ್, ಕೇಳ್ರಿ.
ಮಾಡ್ಸಕತ್ತೀನಿ. ಏನು ಬೆಳಗಿಂದ ಅವ್ರಿಗೆ ಹೊರಗೆ ಓಡಾಡಿ ಬಿಟ್ಟಿಲ್ಲ ಏನು ಸರ್? ಹ್ಞೂ ಹ್ಞೂ ಹೇಳ್ರಿ ಸರ್. ಮತ್ತೆ ಹ್ಞೂ ಇದು ನೋಡಿದೆ, ನಿಮ್ ಲೆಟರ್ ನೋಡಿದೆ ನಾನು, ಆರ್ ಟಿ ದಲ್ಲಿ ಕೇಳಿದಿರಿ. ಇದು ಆಸ್ತಿ ಯಾರು ಸರ್? ಇದು ನಿಮ್ಮ ತಾತಂದ?
ನಮ್ಮ ತಾತ. ಹ್ಞೂ.
ನಿಮ್ಮ ತಾತನ ಸ್ವಲ್ಪ ವಂಶಾವಳಿ ಕೊಡ್ರಿ ನನಗೆ. ನಿಮ್ದು ದಾಖಲೆ, ನಿಮ್ದು ಆಧಾರ್ ಕಾರ್ಡ್ ಇರುತ್ತಲ್ಲ, ಆಧಾರ್ ಕಾರ್ಡು, ನಿಮ್ದು ವಂಶಾವಳಿ ಹಚ್ಕೊಡ್ರಿ ಸ್ವಲ್ಪ ದಯವಿಟ್ಟು. ಬೇಕಾದ್ರೆ ಹಚ್ಕೊಡ್ರಿ, ಮಾಹಿತಿ ಕೊಡ್ತೀನಿ ನಾನು.
ಇದರಿಂದ ಕೊಡೋಕ್ಕಾಗಲ್ಲ ಇದರಿಂದ.
ಸರ್, ಇಲ್ಲಿ ಹಿಂಗೆ ಕೊಡಕ್ ಬರಂಗಿಲ್ಲ ಸರ್, ಡೈರೆಕ್ಟಾಗಿ ಕೊಡಕ್ ಬರಲ್ಲ. ಯಾಕಂದ್ರೆ ಮಾಹಿತಿ ಹಾಕಿನಾಗ ಕೊಡಕ್ ಬರಂಗಿಲ್ಲ ಸರ್ ಅದಕ್ಕೋಸ್ಕರ. ಹ್ಮ್
ಫಸ್ಟ್ ಹೇಳ್ಬೋದಿತ್ತಲ್ಲ ಸರ್, ಆರು ತಿಂಗಳ ಹಿಂದೆ ಹೇಳ್ಬೋದಿತ್ತಲ್ಲ, ಆರು ತಿಂಗಳ ಹಿಂದೆ ಹೇಳ್ಬೋದಿತ್ತಲ್ಲ.
ಅದೇ ಅದೇ ಹೇಳ್ತೀನಿ, ನಮ್ಮ ಸಿಬ್ಬಂದಿ ಅದೇ ಹೇಳ್ತಿದ್ದೀನಿ, ನೀವು ಡಿಲೇ ಮಾಡಿ ತಪ್ಪಾದ ಅಂತ ಹೇಳಕತ್ತೀನಿ, ತಪ್ಪಾಯ್ತು ಅಂತ ಹೇಳಕತ್ತೀನಿ ಅವ್ರಿಗೆ. ಏನ್ರಿ ನೀವು ಮಾಡಿ ತಪ್ಪಾದ ಅಂತೇಳಿ.
ಈಗ ನಾವಲ್ಲಿ ಚಿಕ್ಕ ಶಾಪ್ ಇಟ್ಕೊಂಡು ಕೂತಿದ್ದೀವಿ ಸರ್ ಬಳ್ಳಾರಿಯಲ್ಲಿ. ಶಾಪ್ ಕ್ಲೋಸ್ ಮಾಡ್ಕೊಂಡು ಬರ್ಬೇಕು ನಾವು.
ಅದೇ ನಿಮ್ ತೊಂದರೆ ಅರ್ಥ ಆಯ್ತು ನನಗೆ, ಅದಕ್ಕೆ ನಮ್ಮ ಸಿಬ್ಬಂದಿ ಹೇಳಿನಿ, ಇಷ್ಟು ದಿನ ಡಿಲೇ ಮಾಡಿ ತಪ್ಪೈತೆ ನಿಮ್ದು, ಮಾಡಕ್ ಹೋಗ್ಬಾರ್ದು, ಈ ಥರ ತಿಳಿಸಿ ಹೇಳ ಅಂತ ಹೇಳಿದ್ದೀನಿ ನಾನು.
ಅಲ್ಲ, ಈಗ ಅವರು ಅವರ.
ನೀವು ನಿಮ್ಗೆ ಬೇಕಿತ್ತಂದ್ರೆ ನಿಮ್ಮ ತಾತನ ಆಸ್ತಿ ಅಂತ ಹೇಳ್ತಾರಲ್ಲ, ದಯವಿಟ್ಟು ನಿಮ್ದು ಒಂದು ವಂಶಾವಳಿ, ಆಮೇಲೆ ನಿಮ್ದು ಆಧಾರ್ ಕಾರ್ಡ್.
ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.